ನವೀನ್, ಏನ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಇದೆಲ್ಲದ್ರ ಮುಖಾಂತರ ಈ ಬರೀ ಭಾಷಣವನ್ನ ಮಾಡಿ ತಮ್ಮ ಆರ್ಥಿಕ ಲಾಭವನ್ನ ಮಾಡ್ಕೊಳ್ತಿರೋ ಮತ್ತು ಅದರ ಜೊತೆಗೆ ಇದೇ ಕಾರಣವನ್ನ ಇಟ್ಕೊಂಡು ತಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಿರೋ, ಅದಕ್ಕಾದ್ರೂ ಕಡಿವಾಣ ಹಾಕತ್ತಾ ಈ ಪಡೆ ಅಂತ ಅನ್ಸುತ್ತಾ ನಿಮ್ಗೆ? ಮೂಲ ಅದು ಅದೇ, ಯಾಕೆಂದ್ರೆ ಒಂದು ಆರ್ಥಿಕ ಆಯಾಮ ಕೂಡ ಇದೆ ಈ ಕೋಮು ಸಂಘರ್ಷಕ್ಕೆ, ಕೋಮು ಹಿಂಸೆಗೆ.
ಇಲ್ಲ,
ಆರ್ಥಿಕ ಆಯಾಮಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯನಾ?
ಈಗ ಸರ್ಕಾರಕ್ಕೆ ಈಗ ಅವರು ಹೋಮ್ ಮಿನಿಸ್ಟರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಎ ಎನ್ ಎಫ್ ಖಾಲಿ ಇತ್ತು, ಆ ಎ ಎನ್ ಎಫ್ ಅನ್ನ ಎಲ್ಲಿಗೋ ಬಳಸಬೇಕಾಗಿತ್ತು, ಅದಕ್ಕೋಸ್ಕರ ಅದನ್ನ ಮಂಗಳೂರಿಗೆ ಹಾಕಿದೀವಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಕಾರಕ್ಕೆ ಏನಾದ್ರೂ ನಿಜವಾಗ್ಲೂ ಇಚ್ಛಾಶಕ್ತಿ ಇದ್ದಿದ್ದಾಗಿದ್ರಲ್ಲಿ ಇರುವಂತಹ ಸೆಕ್ಷನ್ಗಳ ಅಡಿಯಲ್ಲೇ ಕೋಮುವಾದವನ್ನ ನಿಲ್ಲಿಸಲಿಕ್ಕೆ ಇರುವಂತಹ ಪೊಲೀಸರನ್ನ ಬಳಕೆ ಮಾಡಿಕೊಂಡ್ರೆ ಕೋಮುವಾದವನ್ನ ನಿಲ್ಲಿಸಲಿಕ್ಕೆ ಎಲ್ಲ ಅವಕಾಶಗಳಿದೆ. ಈಗ ಉದಾಹರಣೆ ಕೊಡ್ತೀನಿ.
ಹೌದು,
ನಮ್ಮ ದೇಶದ ಹಲವಾರು ಹಲವಾರು ಎಡಪಂಥೀಯ ಚಿಂತಕರು, ಸಾಹಿತಿಗಳು ಜೈಲಲ್ಲಿದ್ದಾರೆ. ಜೈಲಲ್ಲೇ ಹಲವಾರು ಎಡಪಂಥೀಯ ಚಿಂತಕರು, ಸಾಹಿತಿಗಳು ಸತ್ತೋಗಿದ್ದಾರೆ. ಸ್ಟ್ಯಾನ್ ಸ್ವಾಮಿ ಅಂತವರು ಇದು ಅಷ್ಟು ವಯೋವೃದ್ಧರಾಗಿದ್ದರು ಕೂಡ ಅವರು ಜೈಲಲ್ಲೇ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಯಾಕೆ ನಿರ್ಮಾಣ ಆಯ್ತು ಅಂತಂದ್ರೆ ಅವ್ರಿಗೆ ಅವರನ್ನ ನೇರವಾಗಿ ಆ ದೇಶ ವಿರೋಧಿ ಚಟುವಟಿಕೆ ಅಥವಾ ನಿಷೇಧಿತ ಸಂಘಟನೆಗಳು ಯಾವ್ಯಾವಿದ್ದಾವೆ ಅದರ ಜೊತೆಗೆ ಅವರನ್ನ ಲಿಂಕ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಿತ್ತು ಅಥವಾ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಮಾಡಿತ್ತು. ಆ ಕಾರಣಕ್ಕಾಗಿ ಅವರಿಗೆ ಜಾಮೀನು ಕೊಡುವಂತ ಆಪ್ಷನ್ನೇ ಕೋರ್ಟ್ ಮುಂದೆ ಇರ್ಲಿಲ್ಲ ಅನ್ನುವಂಥದ್ದು ಸ್ಪಷ್ಟ. ಅದೇ ಕೆಲಸನ ಕೋಮುವಾದ ವಿಷಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರಿಗೆ ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಇಲ್ಲಿ ನಮಗೆ ಸ್ಪಷ್ಟ ಇದೆ, ಕರಾವಳಿಯಲ್ಲಿ ಈಗ ಕೋಮುವಾದ ನಡೀತಾ ಇರುವಂತದ್ದು, ಈಗ ಕೋಮುಗಳು ನಡೀತಾ ಇರುವಂತದ್ದು ಅಂಡರ್ ವರ್ಲ್ಡ್ ಇಂದ ನಡೀತಾ ಇರುವಂತದ್ದು. ಎಲ್ಲೂ ಕೂಡ ಕರಾವಳಿಯಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಇಲ್ಲ. ಅಥವಾ ಕರಾವಳಿಯ ಆ ಹಿಂದುತ್ವವಾದಿ ಅಂತ ಯಾರು ಸಾಯ್ತಾ ಇದ್ದಾರೆ ಅಥವಾ ಯಾರು ಕೊಲ್ತಾ ಇದ್ದಾರೆ, ಹಿಂದುತ್ವವಾದಿಗಳು ಅಂತ ಹೇಳ್ಕೊಂಡು ಯಾರು ಯಾರನ್ನ ಕೊಲ್ತಾ ಇದ್ದಾರೋ ಆ ರೀತಿ ಕೊಲ್ಲುವವರು ಮತ್ತು ಕೊಲ್ತಾ ಸಾಯ್ತಾ ಇರುವವರು ಅವರೆಲ್ಲರೂ ಕೂಡ ಅಂಡರ್ ವರ್ಲ್ಡ್ಗೆ ಸಂಬಂಧಪಟ್ಟವರು, ಸ್ಥಳೀಯವಾದಂತಹ ಗ್ಯಾಂಗ್ಗೆ ಸಂಬಂಧಪಟ್ಟ ಪಟ್ಟಂತವರು. ಅಲ್ಲಿ ಆ ಆ ಗ್ಯಾಂಗ್ನ ಹೆಸರುಗಳು ಕೂಡ ಪೊಲೀಸ್ನವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರಿಂದ ಈ ರೀತಿಯ ಕೋಮು ಪ್ರಚೋದನೆ ಯಾರ್ಯಾರು ಮಾಡ್ತಾರೆ ಅವರಿಗೆ ಆ ಗ್ಯಾಂಗ್ಗಳ ಸಂಪರ್ಕ ಇದೆ. ಅವರನ್ನ ಯಾಕೆ ನೀವು ಕೋಕಾ ಆಕ್ಟ್ ಅಡಿಯಲ್ಲಿ ಬಂಧನ ಮಾಡ್ಲಿಕ್ಕೆ ಆಗಲ್ಲ? ಯಾಕೆ ನೀವು ಕೇವಲ ಆ ಹಿಂದೂ ಮುಸ್ಲಿಂ ಗಲಾಟೆ, ಹಿಂದೂ ಮುಸ್ಲಿಂ ಪ್ರಚೋದನೆ, ಆ ರೀತಿಯ ದುರ್ಬಲ ಸೆಕ್ಷನ್ಗಳೇನಿದೆ, ಬಿ ಎನ್ ಎಸ್ ಸೆಕ್ಷನ್ಗಳೇನಿದೆ, ದಿನೇಶ್ ಹೆಗ್ಡೆ ಉಳೆಪಾಡಿ ಅವರು ಹೇಳಿದ್ರು ಮೂರು ವರ್ಷ ಏಳು ವರ್ಷದ ಒಳಗಿನ ಸೆಕ್ಷನ್ಗಳೇನಿದೆ ಅದನ್ನೇ ಯಾಕೆ ಹಾಕಿಕೊಂಡು ಈಗಲೂ ಕೂಡ ಅವರಿಗೆ ಜಾಮೀನು ಕೊಟ್ಟು ತಡೆಯಾಜ್ಞೆ ಕೊಟ್ಟು ಅವರಿಗೆ ರಿಲೀಫ್ ಅನ್ನ ಕೊಡ್ತಾ ಇದ್ದೀರಿ? ಅವ್ರ ಮೇಲೆ ಯಾಕೆ ನೀವು ಅಂಡರ್ ವರ್ಲ್ಡ್ ಅನ್ನ ಅಂಡರ್ ವರ್ಲ್ಡ್ ಅನ್ನ ನಿಗ್ರಹ ಮಾಡುವಂತ ಸೆಕ್ಷನ್ಗಳನ್ನ ಯಾಕೆ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ?
ಸರಿ, ಡನ್,
ಅವರಿಗೆ ಆ ರೀತಿಯ ಮೂಲಗಳನ್ನ ಯಾಕೆ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ?
ಓಕೆ,
ಈಗ ಬಜರಂಗ ದಳ ಅಧ್ಯಕ್ಷನಿಗೆ ಇರುವಂತಹ ಅಂಡರ್ ವರ್ಲ್ಡ್ ಕನೆಕ್ಷನ್ ಏನು ಅನ್ನುವಂತ ನಮ್ಗೆ ಗೊತ್ತಿದೆ. ಅಥವಾ ಬಜರಂಗ ದಳದ ಆ ಈ ದ್ವೇಷ ಭಾಷಣ ಮಾಡುವನಿಗೂ ಸ್ಥಳೀಯ ಅಂಡರ್ ವರ್ಲ್ಡ್ ಏನಿದೆ, ಸ್ಥಳೀಯವಾದಂತಹ ಒಂದು ಗ್ಯಾಂಗ್ಗಳೇನಿದೆ, ಅದಕ್ಕಿರುವಂತಹ ಲಿಂಕ್ಗಳೇನು ಅನ್ನುವಂತ ನಮ್ಗೆ ಗೊತ್ತಿದೆ. ಸುಹಾಸ್ ಶೆಟ್ಟಿಗೂ ಕೋಡಿಕೆರೆ ಗ್ಯಾಂಗ್ಗೂ ಏನ್ ಲಿಂಕ್ ಇತ್ತು ಅನ್ನೋದು ನಮ್ಗೆ ಗೊತ್ತಿದೆ. ಆ ರೀತಿಯ ಅಂಡರ್ ವರ್ಲ್ಡ್ಗೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳನ್ನ ಯಾಕೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ? ಹಂಗ ಹಾಕಿದ್ರೆ ಯಾವ ರೀತಿಯಲ್ಲೂ ಕೂಡ ಜಾಮೀನು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ತಡೆಯಾಜ್ಞೆಯು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆ ಮಾದರಿಯನ್ನ ಪೊಲೀಸ್ ಇಲಾಖೆ ಅನುಸರಿಸ್ತದೆ.
ಓಕೆ ನವೀನ್, ಸರಿ ನವೀನ್, ಈಗ ಕೊನೆ ಪ್ರಶ್ನೆ ನಿಮ್ಗೆ. ಅಂದ್ರೆ ಈ ತರದ ಹಿಂಸೆಯಲ್ಲಿ ಭಾಗಿಯಾಗೋರು ಬಹುತೇಕ ಯುವಜನತೆ, ಎರಡೂ ಕೋಮಿನ ಯುವಜನತೆ. ಒಂದು, ಉದ್ಯೋಗ ಇಲ್ಲ ಅಲ್ಲಿ ಕರಾವಳಿಯಲ್ಲಿ, ಕೆಲ್ ಸುಮ್ನೆ ಖಾಲಿ ಇದ್ದಾರೆ, ಏನೋ ಒಂದ್ ಮಾಡ್ಬೇಕು. ಇನ್ನೊಂದು, ನಿಮ್ಗೆ ಕೇರಳದ ಘಟನೆಯಿಂದ ನಮ್ಗೆ ಗೊತ್ತಾಗ್ತಿರೋದೇನು ಅಂತಂದ್ರೆ ಕರಾವಳಿ ಭಾಗದಲ್ಲೂ ಅತಿ ಹೆಚ್ಚಿನ ಗಾಂಜಾ ಮತ್ತು ನಿಷೇಧಿತ ಡ್ರಗ್ಗಳ ಬಳಕೆ ಆಗ್ತಾ ಇದೆ ಅಂತ. ಇವೆರಡೂ ಕೂಡ ನೀವು ಹೇಳಿರೋದು ಅಪರಾಧ ಜಗತ್ತಿಗೆ ಸಂಪರ್ಕವನ್ನ ಹೊಂದಿರ್ಬೋದು. ಇವೆಲ್ಲವನ್ನ ನೀವು ಕಂಟ್ರೋಲ್ ಮಾಡದೆ ಉದ್ಯೋಗನೂ ಸೃಷ್ಟಿನೂ ಇಲ್ಲ, ಇನ್ನೊಂದು ಕಡೆಯಲ್ಲಿ ಈ ಗಾಂಜಾ ಅಥವಾ ಇನ್ನಿತರೆ ಯಾವ್ದು ಡ್ರಗ್ ಗಳಿದೆ ಅದಕ್ಕೂ ಕಡಿವಾಣ ಹಾಕ್ತಿಲ್ಲ. ಇದೆಲ್ಲ ಮಾಡದೆ ವಿಶೇಷ ಕಾರ್ಯಪಡೆ ಮಾಡಿದ್ರೆ ಶಾಂತಿ ಮೂಡತ್ತಾ? ಕೊನೆ ಪ್ರಶ್ನೆ.
ಹೌದು, ಅದನ್ನೇ ನಾವು ಹೇಳುವಂಥದ್ದು ಸಾಮಾಜಿಕ ಮತ್ತು ರಾಜಕೀಯ ಸಾಂಸ್ಕೃತಿಕವಾಗಿ ಬದಲಾವಣೆಗಳನ್ನ ತರಬೇಕು ಅನ್ನುವಂಥದ್ದು. ಈಗ ಅರೆಸ್ಟ್ ಆದಂತ ಹುಡುಗರು ಯಾರ್ಯಾರಿದ್ದಾರೆ ಈ ಈ ರೀತಿಯ ಕೊಲೆಯನ್ನ ಮಾಡಿ, ರೆಹಮಾನ್ ಕೊಲೆಯಲ್ಲಿರ್ಬೋದು ಅಥವಾ ಫಾಜಿಲ್ ಕೊಲೆಯಲ್ಲಿರ್ಬೋದು ಅಥವಾ ಅಶ್ರಫ್ ಕೊಲೆಯಲ್ಲಿರ್ಬೋದು, ಅವರ ಆ ವಿದ್ಯಾಭ್ಯಾಸದ ಹಿನ್ನೆಲೆಗಳನ್ನ ನೀವು ನೋಡ್ಬೇಕು. ಅಥವಾ ಆ ಯಾರ್ಯಾರು ಕೊಲೆಯನ್ನ ಮಾಡಿದ್ದಾರೆ ಅವರ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ನೀವು ನೋಡ್ಬೇಕು. ಅವರು ಅವರು ಸಾಮಾಜಿಕವಾದಂತಹ ಒಂದು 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 ರೀತಿಯ ಗೊಂದಲಗಳಿಗೆ ಒಳಪಟ್ಟವರು ಅವರು. ಈ ಹಿಂದೆ ಒಂದು ನನಗೆ ಒಬ್ಬ ಆ ಹಿಂದುತ್ವವಾದಿ ಬೆದರಿಕೆ ಒಡ್ಡಿದ್ದ, ಪ್ರೆಸ್ ಮೀಟ್ ಅಲ್ಲಿ ಓಪನ್ ಆಗಿ ಬೆದರಿಕೆ ಒಡ್ಡಿದ್ದ, ನಿನ್ನನ್ನು ಕೊಂದ್ರೆ ಸರಿಯಾಗುತ್ತೆ ಅನ್ನುವಂಥದ್ದು. ಆತನ ಮನೆಯಲ್ಲಿ ಕರೆಂಟು ಇಲ್ಲ. ಕೊನೆಗೆ ದಿನೇಶ್ ಹೆಗ್ಡೆ ಉಳೆಪಾಡಿ ಅವರು ನನ್ನ ಪರವಾಗಿ ವಕಾಲತ್ತು ಹಾಕಿ ಆತನನ್ನ ಬೆಂಡೆತ್ತಿದ ಸಂದರ್ಭದಲ್ಲಿ ಆತನ ತಂದೆ ತಾಯಿ ಕೊನೆಗೆ ನಾವು ಆ ಹಿಂದುತ್ವವಾದಿಯ ಮೇಲೆ ಕೇಸನ್ನು ವಾಪಸ್ ತಗೋಬೇಕಾಯ್ತು. ಯಾಕಂತಂದ್ರೆ ಆ ಹಿಂದುತ್ವವಾದಿಯ ಮನೆಯಲ್ಲಿ ಯಾರು ನಿಮ್ಗೆ ಬೆದರಿಕೆ ಒಡ್ಡಿದ್ನೋ ಅವ್ರ ಮನೆಯಲ್ಲಿ ವಿದ್ಯುತ್ ದೀಪನೂ ಇಲ್ಲ.
ಹ್ಮ್
ಆ ರೀತಿಯ ಬಡತನದ ಹಿನ್ನೆಲೆಯುಳ್ಳವರು ಇವತ್ತು ಕಾಲಾಳುಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಈ ರೀತಿಯ ಕೋಮುವಾದಗಳಿಗೆ ಬಳಕೆ ಆಗ್ತಾ ಇದ್ದಾರೆ. ಅಥವಾ S S L C fail ಆದಂತವರು, ಉದ್ಯೋಗ ಇಲ್ಲದೆ ಇಲ್ಲದೆ ಇರುವಂತವರು, ಇಂಥವ್ರು ಮಾತ್ರ ಹಿಂದುತ್ವದ ಕಾಲಾಳುಗಳಾಗಿ ಕೊಲ್ಲಲ್ಪಡುವವರು, ಕೊಲ್ಲುವವರು ಕೊಲ್ಲುವವರು ಸಾಯುವವರು ಅವರೇ ಆಗಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಇದೆ.
ಹ್ಮ್
ಆದ್ರಿಂದ ಒಂದು ಈ ರೀತಿಯ ಬಡತನವನ್ನ ಮತ್ತು ಈ ರೀತಿಯ ನಿರುದ್ಯೋಗವನ್ನ ಮತ್ತು ಈ ರೀತಿಯ ಅನಕ್ಷರಸ್ಥೆಯ ಅನಕ್ಷರಸ್ಥರು ಯಾರಿದ್ದಾರೆ ಅವರನ್ನ ಕೋಮುವಾದಕ್ಕೆ ಬಳಕೆ ಮಾಡ್ಕೊಳ್ತಾರೆ. ಅವರು ಸಿಗದೇ ಇದ್ದ ಸಂದರ್ಭದಲ್ಲಿ ಈಗ ಬಹಳಷ್ಟು ಕಡಿಮೆ ಆಗಿದೆ ಅಂತವ್ರು ಕೂಡ ಸಿಗದೇ ಇದ್ದ ಸಂದರ್ಭದಲ್ಲಿ ಅಂಡರ್ ವರ್ಲ್ಡ್ ಅನ್ನ ಬಳಕೆ.
ಅಲ್ಲ, ಅಕ್ಷರಸ್ಥರಿದ್ದಾರೆ ನವೀನ್, ಕರಾವಳಿ ಕರಾವಳಿ literacy rate correct, literacy rate ಚೆನ್ನಾಗಿದೆ, ಹಂಗಂತ ವಿದ್ಯಾವಂತರು ಇದ್ದಾರೆ. ಪ್ರಜ್ಞಾವಂತರ ಹೌದಾ ಅಲ್ಲ ಅನ್ನೋದು ನನಗೆ ಗೊತ್ತಿಲ್ಲ, ನನ್ನ ಜಡ್ಜ್ ಮಾಡಕ್ ಹೋಗೋದಿಲ್ಲ. ವಿದ್ಯಾವಂತರು ನೀವು ಎಲ್ಲಾ ರಿಸಲ್ಟ್ ತಗೊಳ್ಳಿ, ದಕ್ಷಿಣ ಕನ್ನಡ, ಉಡುಪಿ, ಮೇಲುಗೈ ಎಲ್ಲದ್ರಲ್ಲೂ ಅವರೇ ಬರ್ತಾರೆ. ವಿದ್ಯೆ ಇದೆ, ಬುದ್ಧಿ ಇದೆಯೋ ಪ್ರಜ್ಞಾವಂತಿಕೆ ಇದೆಯೋ ಅದನ್ನ ಅವರೇ ಮರ್ತ್ಕೊಳ್ಬೇಕು.